ಹಾಂ, ಕೊಡ್ರಿ ಅಕ್ಕಾರ.
ತಗೋಪ್ಪ. ಗಿರ್ಜಿ, ಯಾಕೆ ಗಿರ್ಜಿ ಹಿಂಗ್ಯಾಕೆ ಮಾಡ್ಕೊಂಡು ಮಸರಿ? ಏನು ಹೇಳ್ಬೇಕು ಬಿಡ ಶಾಂತಕ್ಕ, ನೋಡಿದಿಲ್ಲ ಪರಿಸ್ಥಿತಿ. ಆತ್ವಾ ನನ್ನ ಮಗಳ ಜನ ಎಲ್ಲ ಸುದ್ದ ಆತಿನ ಎಲ್ಲ ನಾವು ಅನ್ಕೊಂಡಂಗೆ ಅಕ್ಕಿತಿ ಅಂತ ಅನ್ಕೊಂಡ್ರೆ ಏನೋ ಒಂದು ಬೇರೆನ ಆಗತ್ತೈತಲ್ವ. ಏನು ಮಾಡೋದ ಶಾಂತಕ್ಕ ಹಿಂಗಾದ್ರೆ? ಹ್ಞೂ, ತಲೆ ಕೆಡ್ಸ್ಕೊಬೇಡ, ಎಲ್ಲ ಒಳ್ಳೇದಾಕೈತಿ. ಸಿದ್ಧಾರ್ಥ ಹೇಳಿಲ್ಲನೆ, ನೀ ಯಾಕೆ ತಲೆ ಕೆಡ್ಸ್ಕೊತಿ ಅದಕ್ಕೆ? ನಡಿ ನಡಿ, ಬಸ್ ಬರೋ ಟೈಮ್ ಆಯ್ತು, ನಿಲ್ಲು ನಡಿ. ಇವ ನನ್ನ ಗಂಡಗೆ ಇದೆಲ್ಲ ಗೊತ್ತಾದ್ರೆ ಏನಂತಾನೋ ಏನು. ಅಲ್ಲ, ಪೂಜಾದ್ರ ಗೊತ್ತಾದ್ರೆ ಎಷ್ಟು ಮನ್ಸಿಗೆ ಬೇಸರ ಮಾಡ್ಕೋತಾಳ ಹೇಳಿ ನೀನು. ಆಕಿ ಗಂಡನ ಮನೆಯವ್ರು ಹಿಂಗೆಲ್ಲ ಮಾತಾಡ್ರಿ ಅಂತ ಹೇಳಿ. ನೋಡ್ ಗಿರಿಜಿ, ಇದನ್ನ ಪೂಜಾಗದು ಏನೂ ಹೇಳಕ್ ಹೋಗ್ಬೇಡ, ಅರ್ಥ ಆತು? ಹ್ಞೂ, ಮುಗಿಸಿದನ ಇಷ್ಟಕ್ಕೆ. ನೋಡು, ಎಲ್ಲ ಬಗೆ ಹರಿತೈತಿ. ಸಿದ್ಧಾರ್ಥನ ಜೊತೆ ನಾ ಮಾತಾಡ್ತೀನಿ, ಈಗ ನೀ ಬೇಸರ ಮಾಡ್ಕೊಬೇಡ ನಡಿ. ನೀ ಹಿಂಗೆ ಮೊಸರು ಇಟ್ಕೊಂಡಂದ್ರೆ ಮತ್ತೆ ಪೂಜಾ ಕೇಳ್ತಾಳ ಏನಾತ್ವಾ ಹೆಂಗ ಏನ ಅಂತೇಳಿ. ಸುಮ್ಮ ಇದು ಮಾಡಕ್ ಹೋಗ್ಬೇಡ. ಹ್ಞೂ ಹ್ಞೂ ಆಯ್ತು. ಹಳವಾಗ್ಲಿ ಬಸ್ ಇನ್ನೂ ಬರ್ವಾತ್ ನೋಡ. ಒಂದು ಗಂಟೆ ಬಸ್ ಬರ್ಬೇಕಿತ್ತು, ಎಟ್ಟಾತ ಟೈಮ್ ಯಾರಿಗೆ ಗೊತ್ತು.
ಇನ್ನೂ ಬಂದಿಲ್ಲ ಒಂದು ಗಂಟೆ ಬಸ್ಸು. ಅಣ್ಣಾರ ಬಂದ್ರೆ ಬಸ್ ಬಂತ್ರಿ? ಹಾಂ, ಇನ್ನೂ ಇಲ್ರಿ. ಯಾವಾಗ ಬರ್ತಿತ್ತು, ಯಾವಾಗ ಬರ್ತಾರ ಅವ್ರು ನೋಡೋಣ. ಇಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ನಿಂತು ನೋಡೋಣ, ಬರ್ತಾರ ಅನಿಸ್ತದೆ.
ಏನ್ರ ತೊಗೊಂಬರ್ಲಿ ಏನ್ರ ತಿನ್ನಾಕ? ಪಾಪ ನನ್ನ ಮೊಮ್ಮಗ ಹೋತ್ ಹೋದ್ ಕೂಡಲೇ ಏನ್ರ ಕೇಳ್ತದ್ವ ಬಾಯಾಗ ತಿನ್ನಾಕ, ಬರಗ ಇಲ್ಲ ಅಂತ ಹೇಳಕ್ಕಾಗಂಗಿಲ್ಲ. ಗಿರ್ಜಿ, ಏ ಗಿರ್ಜಿ, ಏನಾಯ್ತು ಸಂತಕ? ಏ ಗಿರ್ಜಿ, ಅಲ್ಲಿ ನೋಡ್ಲಿ, ಅವ ಸಿದ್ಧಾರ್ಥ ಮನೆಗೆ ಬರ್ತಾನಲ್ಲ ಭಟ್ಟ, ಅವ ಅಲ್ಲ ಈಗ ರಗಡ್ಸಲ್ಲ ಅವ್ರ ಮನೆಗೆ ಹೋದಾಗ ಪೂಜೆದಾಗ ಪ್ರತಿಯೊಂದ್ರಾಗೂ ಅವ ಇದ್ದ. ಅಲ್ಲಿ ನೋಡ್ಲಿ, ಅವ ಅಲ್ಲ ಎಲ್ಲಿ? ಅಲ್ಲಿ ನೋಡಲಿ. ಅಯ್ಯೋ ಹೌದಲ್ಲ, ಹೌದು ಹೌದು ಸಂತಕ, ಇವ ಹಂಗಾರೆ ಇವ ಅಲ್ಲ ಜಾತಕದಾಗ ದೋಷ ಐತಂತ ಹೇಳ್ದ. ಮೂಲೆ ಇವನ ನಡಿ ಕೇವನಂತ. ಓ ನಮಸ್ಕಾರ ರೀ ಭಟ್ರೆ.
ನೀವು ಯಾರ ಗೊತ್ತಾಗಲಿಲ್ವಾ?
ಓ ನಾವ್ಯಾರಂತ ನಿಮಗೆ ಹೆಂಗೆ ಗೊತ್ತಾಕೈತ್ರಿ? ಆದ್ರೆ ನೀವು ಯಾರಂತ ಹೇಳಿ ನನಗೆ ಭಾಳ ಚಲೋ ಗೊತ್ತೈತಿ. ಈಗ ನೀವು ಸಿದ್ಧಾರ್ಥ ಪಾಟೀಲ್ ಅವ್ರ ಮನೆಗೆ ಜ್ಯೋತಿಷ್ಯ ಹೇಳಕ್ ಹೋಗ್ತೀರಲ್ಲ, ಹಾಂ, ನಾವು ಅವ್ರದ್ದು ಸಂಬಂಧಿಕರಾಗ್ಬೇಕ್ರಿ.
ಇವ್ರು ಯಾಕಪ್ಪ ನನ್ನನ್ನು ಮಾತಾಡ್ಸತ್ತಾರು? ಒಬ್ಬ ಹೇಳ್ರಿ ಅಕ್ಕಾರ, ಏನಿತ್ರಿ? ನನ್ನಿಂದ ಏನ್ರ ಆಗ್ಬೇಕಾಗಿತ್ತೇನ್ರಿ ಸಹಾಯ?
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮಿಂದ ಈಗ ಆಗಿದ್ದ ಸಹಾಯನ ಭಾಳ ಐತಿ. ಹಾಂ, ಇನ್ನೂ ಏನು ಸಹಾಯ ಆಗ್ಬೇಕಾಗಿಲ್ರಿ. ಅದು ಏನಂದ್ರೆ ನಮ್ಮನೆ ಅಂದ್ರೆ ಇಲ್ಲಿ ನಿಂತಾಳಲ್ರಿ ಗಿರ್ಜಿ, ಈಗ ನನ್ನ ಗೆಳತ್ರಿ ಈಕೆ, ಈಕಿ ಮಗಳನ್ನ ಸಿದ್ಧಾರ್ಥ ಕೊಡಾತತ್ರಿ. ನೀವೇನು ಹೇಳಿದ್ರಂತ?
ಓ, ನಿಮ್ಮ ಮಗಳನ್ರಿ? ಹಾಂ ಹಾಂ ಹಾಂ, ಹೌದೇನ್ರಿ? ಅಯ್ಯೋ ದೇವ್ರಿ, ನಾ ಒಳಗೆ ಸಿಕ್ಕಾಕೊಂಡಪ್ಪ ಇಲ್ಲಿ.
ಹಾಂ, ಆದ್ರೆ ಏನೋ ಹೇಳಿದ್ರಂತ ಹೇಳ್ಬಾರ್ದನ್ನ. ಅದಕ್ಕೆ ಈಗ ಎಲ್ಲಿಗೆ ಬಂತಂದ್ರೆ ಮದುವೆ ನಿಲ್ಲು ಸ್ಟೇಜಿಗೆ ಬಂದಿದ್ದೈತ್ರಿ ಅದ. ನೀವು ಹೇಳಿದ್ದು ನಿಜಾನನ್ರಿ? ಆಕೆ ಜಾತಕದಾಗಿರೋದು ಹಂಗನ?
ನೋಡ್ರಿ, ನಿಮ್ಮ ಹೆಸರು ನಂಗೆ ಏನು ಗೊತ್ತಿಲ್ಲ, ಆದ್ರೆ ನಾವು ಸುಳ್ಳೊಂದು ಸುಟ್ಟೊಂದು ಹೇಳಂಗಿಲ್ಲ. ನಾವು ಕಲ್ತಿದ್ದ ವಿದ್ಯೆ ಅದು, ಅದಕ್ಕೆ ನಾವು ಮೋಸ ಮಾಡಂಗಿಲ್ಲ. ನಾವು ಇದ್ದಿದ್ದನ್ನ ಇದ್ದಂಗೆ ಹೇಳ್ತೇವೆ ನೋಡ್ರಿ.
ಒಂದು ಕೆಲಸ ಮಾಡ್ರಿ ಹಂಗಾರ, ನಮ್ಮ ಕಡೆನೂ ಒಬ್ರು ಜ್ಯೋತಿಷರು ಗೊತ್ತಿದಾರ, ಭಾಳ ಚಲೋನ ಹೇಳ್ತಾರ್ರಿ. ಅವ್ರು ಹೇಳ್ದಂಗ ನಮಗೆಲ್ಲ ಆಕೈತಿ. ಅವರು ಒಂದ್ಸಲ ನೋಡ್ತಾರ ಅದನ್ನ, ನೋಡಿದಾದ್ಮೇಲೆ ಅವ್ರಿಗೂ ಹಂಗ ಅನಿಸ್ತಂದ್ರ ನಾವು ನಂಬ್ತೇವಂತ, ಹೌದಿಲ್ರಿ?
ನೋಡುವ, ನಾವು ಹಾಗೆಲ್ಲ ಒಬ್ಬರಿಂದ ಒಬ್ರದ್ದು ಹೇಳಿದ್ದು ನಾವು ಹೇಳಿದ್ದು ನಾವು ಹಂಗೆ ಮಾಡಂಗಿಲ್ಲ. ಅದು ನಮ್ಮ ವಿದ್ಯೆಗೆ ವಿರುದ್ಧ ಐತಿ. ನೋಡು, ನಿಮಗೆ ಬೇಕಾದ್ರೆ ತೋರಿಸ್ಕೋರಿ. ನನ್ನ ಕೆಲಸ ಐತೆ ನೋಡುವ, ನಿಮ್ಮ ಜೊತೆ ಮಾತಾಡ್ಕೊಂತ ಕುಂಡ್ರಾಕ ನನಗೆ ಟೈಮ್ ಇಲ್ಲ, ಬರ್ತೇನೆ.
ಅಯ್ಯ ನಿಲ್ರಿ ನಿ ಶಾಂತಕ, ನೀ ಏನ ಹೇಳ, ನನಗೆ ಯಾಕೋ ಇವ್ ಮಾತಾಡೋದ್ರ ಮೇಲೆ ಅನುಮಾನ ಬರಾಕತೈತಿ. ಇವ ಏನೋ ಮಸ್ಲತ್ ಆಗೈತಿ, ಇಲ್ಲ ಏನೋ ಸುಳ್ಳು ಹೇಳ ನೀವು, ಅದಕ್ಕೆ ಓಡ್ ಹೋದಿವ. ಸುಳ್ಳು ಹೇಳಿದಂತ್ರು ಖರೇನ ಐತಿ ಗಿರಿಜಿ, ಯಾಕಂದ್ರೆ ನಮ್ಮ ಮಗ ಜಾತಕದಾಗ ಏನೈತೆ ಅಂತ ನಮ್ಗೆ ಗೊತ್ತಿಲ್ಲ. ಹಾಗೇನ್ರ ಐತಂದ್ರೆ ಊರನ್ನವ ಹೇಳ್ತಿದ್ದಿಲ್ಲ, ಅವ್ನಿಗೆ ಎಷ್ಟು ಸಲ ತೋರ್ಸಿವ್ ನಾವ. ನೋಡು, ನೀ ಏನು ತಲೆ ಕೆಡ್ಸ್ಕೊಬೇಡ. ಇವನ್ ಬಣ್ಣ ಬಯಲು ಮಾಡ್ಬೇಕು. ಇದನ್ನ ಮೊದಲ ಸಿದ್ಧಾರ್ಥ ಹೇಳೋಣ, ಹೇಳಿ ಮನೆಗೆ ಕರೆಸಿ ಯಾಕಪ್ಪ ಸುಳ್ಳು ಹೇಳಿದಿ, ಏನಾತ್ ನಿನಗಂತೇಳಿ ಕೇಳೋಣ. ಆ ಶಾಂತಕ, ಅಲ್ಲ ಇವ್ ಯಾಕೆ ಸುಳ್ಳು ಹೇಳ್ತಾನ? ಇವಂಗ ನನ್ನ ಮಗಳದು ಸಿದ್ಧಾರ್ಥ ಮದ್ವೆ ಹೆಸರು ಬರುವಂಥದ್ದು ಏನೈತಿ? ನಿನಗೆ ಅದೆಲ್ಲ ಹಕ್ಕಿಗದು ಗೊತ್ತಿಲ್ಲ, ಅದೆಲ್ಲ ಭಾಳ ಹಗ್ನೈತಿ. ನಿನಗೆ ಆರಾಮ್ ಹೇಳ್ತೇನೆ, ನಡಿ ಮನೆಗೆ ಹೋಗೋಣ. ಶಾಂತಕ, ಬಸ್ ಬಂತನ? ಅಯ್ಯೋ ಬಸ್ ಬಂತ? ಅಯ್ಯೋ ನನ್ನ ಮೊಮ್ಮಗ ಒಂದು ಬಿಸ್ಕುಟ್ ಪ್ಯಾಕೆಟ್ ತಗೋತೀನಿ ತಡಿವ, ಮತ್ತು ನನ್ನ ಕೈ ಬಾಯಿ ನೋಡ್ತದ ಹೋದ ತಕ್ಷಣ ನಾ ತೊಗೊಂಬರ್ತೇನೆ. ಹೋಗ ಗಿರಿಜಿನಿ, ಸೀಟ್ ಹಿಡಿಯೋಗಿದ್ದೀನಿ ಚೀಲ. ಹ್ಞೂ ಶಾಂತಕ. ಅವ್ವ ಈಗ ಬಂದೆ ಬಾ, ಚಾ ಕಿಟ್ಟನ್ ಚಾ ಕುಡಿ ಬಾ. ಅಯ್ಯ ನೀ ಯಾಕೆ ಮಾಡಕ್ಕೆ ಹೋದಿ? ನಾ ಬಂದು ಮಾಡ್ತಿದ್ದೇನಲ್ಲ ಬಾ. ಹಾಂ ಇರ್ಲಿ ಬೇ, ಇರ್ಲಿ. ಏನಾತು ಹೋಗಿದ್ದ ಕೆಲಸ? ಹಾಂ ಹಾಂ, ಇನ್ನ ಅವರು ಡೇಟ್ ನೋಡಿಲ್ಲಂತ, ನೋಡಿಂದ ತಿಳಿಸ ಅಂತಂದ್ರೆ ಅಷ್ಟ ಅಷ್ಟ, ಮತ್ತೇನಿಲ್ಲ. ಹೌದಾ? ಯಾಕೋ ಸಿದ್ಧಾರ್ಥವ್ರು ಫೋನ್ ರಿಸೀವ್ ಮಾಡತ್ತಿಲ್ಲ, ನಾನು ಹಚ್ಚೆ ಹಚ್ಚಾತೀನಿ. ಅಲ್ಲ ಎಲ್ಲ ಆರಾಮೈತಲ್ಲ? ಯಾಕೋ ನಿನ್ನ ಮಕ ಒಂಚೂರು ಬಾಡ್ದಂಗೈತೆ, ಅದಕ್ಕೆ ಕೇಳತ್ತೀನಿ. ಈಗ ಈಕಿಗೆ ಯಾವ ವಿಚಾರ ಹೇಳೋದು ಬೇಡ, ಸುಳ್ಳ ಪಾಪ ಮನಸ್ಸಿಗೆ ಬೇಸರ ಮಾಡ್ಕೊತಾಳ ಆಕಿ, ಖುಷಿ ಖುಷಿಯಾಗಿ ಇರಲಿ. ಅವ ಅವ್ವ ಏನು ಯೋಚನೆ ಮಾಡತ್ತಿ? ಅದ ಏನಿಲ್ಲವ, ಏನಿಲ್ಲ, ನೀ ಏನು ತಲೆ ಕೆಡ್ಸ್ಕೊಬೇಡ, ಎಲ್ಲ ಆಗೋ ಟೈಮಿಗೆ ಬರಬ್ಬರ ಆಕೈತಿ. ನಿಮ್ಮಪ್ಪ ನಿಮ್ಮಮ್ಮ ಚಾ ಕುಡಿದ್ರನ? ಹಾಂ ಅವ್ರದ್ದಾಗೈತಿ, ನೀನ ಬರೋ ತಡ ಆತಲ್ಲ ಅದಕ್ಕೆ ಈಗಿಟ್ಟೆ. ಹೌದಾ? ಹ್ಞೂ ಆಯ್ತಾ, ನಿನ್ನ ಕೆಲಸ ಏನಾರ ಇದ್ರೆ ಮಾಡ್ಕೊಳ್ಳೋಗು, ನಾ ಮಾಡ್ಕೋತೇನೆ ಅಡುಗೆ ಮನೆ ಕೆಲಸ. ಹ್ಞೂ ಆತಲ್ಲ. ಅವ ಸಿದ್ಧಾರ್ಥರು ಯಾಕಿಲ್ಲ ನಮ್ಮ ಮನ್ಯಾಗ? ಹಾಂ ಇಲ್ಲ, ಅವೇನೋ ಕೆಲಸ ಅದಾವಂತ ಹಿಂಗಾಗಿ ಬ್ಯುಸಿ ಅದಾನ ಪಾಪ. ಯಾಕೆ? ಇಲ್ಲ, ನನ್ನ ಫೋನ್ ಅವ್ರು ಎತ್ತದ ಇರಂಗಿಲ್ಲ.
ಇವತ್ತು ಯಾಕೋ ಎತ್ತೇ ಇಲ್ಲ, ಅದಕ್ಕೆ ಕೇಳತ್ತಿದ್ದೆ. ಮೊನ್ನೆ ಫಂಕ್ಷನ್ನಾಗ ಅದು ಸುಟ್ಟಿ ಹಾಕಿದ್ದಾರ ಪಾಪ, ಹಿಂಗಾಗಿ ಅವ ಕೆಲಸದ್ದು ಅದ ಅಂಥೇಳಿ ಕಂಪ್ನಿಗೆ ಹೋಗಿದ್ದ. ಮನ್ಯಾಗೂ ಇರಕ್ಕಿಲ್ವಾ? ಹಾಂ ಹಾಂ ಅಷ್ಟೆ, ಮತ್ತೇನಿಲ್ಲ. ನೀ ಹೋಗಿ ನಿನ್ನ ಕೆಲಸ ಮಾಡ್ಕೊ ಹೋಗಿ. ಹ್ಞೂ ಆಯಿತು. ಪಾಪ ನನ್ನ ಮಗಳು ಖುಷಿ ಖುಷಿ ಆಗೈತಿ. ಆಕಿ ಖುಷಿ ಯಾಕೆ ನಾ ಹಾಳು ಮಾಡಲಿ? ಏನೋ ಟೆನ್ಷನ್ ಏನೋ ಇದ್ರು ನಮಗೆ ಇರಲಿ, ಆಕಿ ಆರಾಮಿರಲಿ. ಭಟ್ರ, ಓ ಯಾರು ಬರ್ರಿ ಒಳಗೆ. ಓ ಚಂದ್ರಕರ ಬರ್ರಿ ಬರ್ರಿ. ಎಲ್ಲಿ ಬರ್ರಿ ಭಟ್ರ? ರೀ ಬರ್ರಿ, ಚಂದ್ರಕರ ಬಂದಾರ.
ಆ ಓ ಬರ್ರಿ.
ಅಲ್ರಿ ಭಟ್ರ, ನಾನು ನಿಮಗೆ ಏನು ಹೇಳಿನಿ, ನೀವು ಏನು ಕೆಲಸ ಮಾಡ್ರಿ? ಅಲ್ಲ, ಎಲ್ಲ ಏನು ಅನುಮಾನ ಬರ್ದಂಗೆ ಮಾಡಿ ಮುಗಿಸ್ರಿ ಅಂತಂದ್ರೆ ಆ ಸಿದ್ಧಾರ್ಥಗ ಅನುಮಾನ ಬರುವಂಗ ಮುದ್ದ ಮಾಡಿ ಬಂದ್ರಿ ನೀವು.
ಅಲ್ರಿ ಅಕ್ಕಾರ, ಏನ್ರಿಪ್ಪ ನೀವು ಹಿಂಗೆ ಮಾತಾಡತ್ತೀರಿ? ನಿಮ್ಮ ಮುಂದನ ನೀವು ಹೇಳ್ದಂಗನ ಎಲ್ಲ ಹೇಳಿ ಬಂದೇನಲ್ಲ.
ನಾ ಹೇಳ್ದಂಗೇನೋ ಹೇಳಿರಿ, ಆದ್ರೆ ಅವ್ರಿಗೆಲ್ಲ ಮನೆ ಮಂದಿಗೆಲ್ಲ ಡೌಟ್ ಬರುವಂಗೆ ಮಾಡಿರಿ. ಸಿದ್ಧಾರ್ಥಗಂತರೂ ನನ್ನ ಮೇಲೆ ಅನುಮಾನನ ಬಂದ್ಬಿಟ್ಟೈತ್ರಿ. ನೋಡ್ರಿ, ನಾವು ಮಾತಾಡಿದ್ದು ಮೊದಲು ನೀವು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಹದಿನೈದು ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ನಾ ಮಾತಾಡಿದ್ನಿ. ಆದ್ರೆ ನೀವಂತೂ ಬರಬ್ಬರ್ ಮಾಡಿಲ್ಲ. ಹಿಂಗಾಗಿ ಮೊದಲು ಕೊಟ್ಟಿದ್ದ ಐದು ಲಕ್ಷ ಸಾಕಂತ ಹೇಳಿ ಸುಮ್ಮನೆ ಇರ್ತೇನೆ. ಏನ್ರಿ ಏನು ಮಾತಾಡತ್ತೀರಿ? ಆ ಯಾಕ ಹೆಂಗೈತೆ ಮೈಗೆ? ಯಾರು ಗಪ್ಪಿರಿ, ಯಾರೋ ಬಂದಂಗೈತೆ ಹೊರಗೆ.
ಭಟ್ರ ಭಟ್ರ ನಾ ಸಿದ್ಧಾರ್ಥ ಪಾಟೀಲ್ ರೀ, ಕದಾ ತೆಗಿರಿ.
ಅಯ್ಯೋ ದೇವ್ರೆ, ಇವ್ರು ಯಾಕೆ ಈಗ ಹೇಳ್ತಾರ ನಮ್ಮ ಮನೆಗೆ ಬಂದ್ರೆ? ಯಾಕ್ರಿಪ್ಪ ಚಂದ್ರಕರ, ಏನ್ರ ಅನುಮಾನ ತರಿ ಮತ್ತೆ ಅವ್ರಿಗೆ?
ಅಯ್ಯೋ ಭಟ್ರ, ನಂಗೂ ಗೊತ್ತಿಲ್ರಿಪ್ಪ. ಎಲ್ಲಿ ನನ್ನ ಹಿಂದೆ ಹಿಂಬಾಲ್ಸ್ಕೊಂಡು ಬಂದ್ರ ನಾ ಇಲ್ಲಿ ಬಂದಿದ್ ನೋಡಿ. ಛೆ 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 ಛೆ, ಏನ್ರಿಪ್ಪ ಇದು ಎಲ್ಲ ಸಿಕ್ಕೋ ಹಂಗೆ ಕಾಣತೈತಿ. ಭಟ್ರ ಅಕ್ಕಾರ, ನೀವು ಹೋಗಿ ಕದ ತೆಗದ ಏನೂ ಆಗೇ ಇಲ್ಲ, ನಾ ಇಲ್ಲಿ ಬಂದೇ ಇಲ್ಲ ಅನ್ನೋ ಮಾಡ್ರಿ. ನಾ ಒಳಗೆ ಹೋಗಿ ಮುಚ್ಚಿಟ್ಕೋತೀನಿ. ಅಯ್ಯೋ ದೇವ್ರೆ, ಮೊದ್ಲು ಹೋಗ್ರಿ, ಮೊದ್ಲು ಮುಚ್ಚಿಟ್ಕೋರಿ.
ಅಯ್ಯೋ ದೇವ್ರೆ, ಇವ್ ಯಾಕೆ ಬಂದವಾ ಈ ಟೈಮ್ನಾಗ?
ತಡ್ರಿ, ನೀವು ಗಾಬರಿ ಆಗ್ಬೇಡ್ರಿ, ಸುಮ್ಮನೆ ಏನ್ರಿ ಕೇಳಕ್ ಬಂದಿರ್ಬೇಕು. ನಾ ಹೋಗಿ ಕದ ತೆಗೆದು ಬರ್ತೀನಿ.
ಅಯ್ಯೋ ದೇವ್ರೆ, ಇವತ್ತು ನನಗೇನೋ ಕಾದಂಗ ಐತಿ.
ಓ ಸಿದ್ಧಾರ್ಥಪುರ, ಬರ್ರಿ ಬರ್ರಿ, ಒಳಗೆ ಬರ್ರಿ.
ಭಟ್ರ ಅದಾರನ್ರಿ?
ಹಾಂ, ಒಳಗದಾರ ಬರ್ರಿ.
ಓ ನಮಸ್ಕಾರ ರೀ ಭಟ್ರ.
ನಮಸ್ಕಾರ ರೀಪ. ಏನ ಇಷ್ಟು ದೂರ ನಿಮ್ಮಂಥವ್ರು ಇಂಥ ಬಡವನ ಮನೆಗೆ ಬಂದಾರ?
ಕೆಲಸ ಇತ್ತು ರೀ. ನೀವು ಮೊನ್ನೆ ಜಾತಕ ನೋಡಿ ಮನೆ ಒಳಗೆ ಏನೋ ಹೇಳಿದ್ರಂತ, ಹೀಗಾಗಿ ಕೇಳ್ಕೊಂಡು ಹೋಗುನು ಅಂತ ಮತ್ತೊಮ್ಮೆ ಬಂದೆ ನೋಡ್ರಿ.
ಓ ಹೌದನ ರೀ, ಇವ್ರು ಯಾರ ಗೊತ್ತಾಗಲಿಲ್ಲ.
ಇವರು ನಮ್ಮ ಮಾವಾರ ಆಗ್ಬೇಕ್ರಿ, ನಮ್ಮ ಶಶಿದಾಳಲ್ರಿ, ಇವ್ರಿಗೆ ಕೊಟ್ಟು ಮದ್ವೆ ಮಾಡತ್ತೀವಿ.
ಓ ಹೌದನ್ರಿ, ಬರ್ರಿ ಕೂತ್ಕೋ. ಏ ಚಾಕಡು.
ಹಾಂ ಹಾಂ. ಅಯ್ಯೋ ದೇವ್ರಿ, ನನ್ನ ಮಗ ಬಂದಾನಲ್ಲಪ್ಪ.
ಅಲ್ರಿ ಭಟ್ರ, ಏನು ರೀ ಇಷ್ಟು ದಿನ ಇಲ್ಲದ ಈಗೇನೋ ಜಾತಕದಾಗ ಸಮಸ್ಯೆ ಐತೆ ಅಂತ ಹೇಳಿದ್ರಿ ಅಂತ. ಅಲ್ಲ, ಇಂಥ ವಿಚಾರಗಳನ್ನ ಮೊದ್ಲು ನಮ್ಮ ಮುಂದೆ ಹೇಳ್ಬೇಕಲ್ರಿ. ಈಗ ನಮ್ಮ ಅತ್ತೆಯವ್ರ ಮುಂದೆ ಹೇಳಿರಿ, ಪಾಪ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆದಂಗಾಗಿ ಆಸ್ಪತ್ರೆ ದಾಖ ದಾಖಲೆ ಆಗ್ಯಾರ ಈಗ ಅವ್ರು. ಏನು ರೀ ಭಟ್ರ, ಎಂಥವ್ರ ಮುಂದೆ ಎಂಥ ವಿಚಾರ ಹೇಳ್ಬೇಕಂತ ಗೊತ್ತಿಲ್ಲನ್ರಿ ನಿಮಗೆ?
ಅಯ್ಯೋ ಹೌದಾ, ನನಗೆ ಗೊತ್ತಿಲ್ರಿಪ್ಪ. ಇದ್ದಿದ್ದನ್ನ ಇದ್ದಂಗೆ ಹೇಳ್ಬಿಟ್ಟಿರಿ ನಾನು ಅವ್ರ ಮುಂದೆ, ಹಿಂಗೆಲ್ಲ ಆಕೈತಿ ಅಂತ ನನಗೆ ಗೊತ್ತಿರಕಿಲ್ರಿಪ್ಪ.
ಅದು ಬಿಡ್ರಿ.
ತಡ್ರಿ ಮಾವರ, ನೀವು ನಾ ಕೇಳ್ತೇನಲ್ಲ. ಬ್ಯಾಗ್, ಈ ಬ್ಯಾಗ್ ನಮ್ಮ ಅವ್ವಂದು ಇಲ್ಲಿ ಯಾಕೆ ಬಂತೆ? ಇಲ್ಲಿ ಚಂದ್ರಕರ್ ಅಂತ ಏನಾದರೂ ಬಂದಿದ್ರಾ?
ಆ ಅಬ್ಬ, ಇಲ್ರಿಪ್ಪ. ಈ ಈ- ಈ- ಯಾಕೆ?
ಯಾಕಂದ್ರೆ ಅವ್ರು ನಮ್ಮ ಅವ್ವ ರೀ, ಅವ್ರ ಬ್ಯಾಗ್ ಇಲ್ಲೇ ಐತಿ. ಅವ್ರು ಬರ್ತಾ ಅವ್ರ ಬ್ಯಾಗ್ ಹೆಂಗೆ ಬರ್ತೈತಿಲ್ಲ, ಅದಕ್ಕೆ ಕೇಳಿದೆ.